ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ರಾವಣ, ನಾನು ಮೂರನೇ ಬಾರಿ ಕೂಗುತ್ತಿದ್ದೇನೆ, ನೀನು ಬರದಿದ್ದರೆ ಇದನ್ನು ನೆಲದ ಮೇಲೆ ಇಟ್ಟು ಬಿಡುವೆ.
ಏ ಬಾಲಕ, ಬೇಡ ಬೇಡ ಬೇಡ. ಉದ್ದದ ಬಾಲಕ, ಎಂತ ಕೆಲಸ ಮಾಡಿಬಿಟ್ಟೆ, ಬೇಡವಂತರೂ ಇಟ್ಟು ಬಿಟ್ಟೆ ಇಲ್ಲ.
ಕರಣ ಎಲ್ಲ ಆಯುಧಗಳನ್ನು ನಮ್ಮ ರಾಮ ಧ್ವಂಸ ಮಾಡುತ್ತಿದ್ದಾನೆ. ರಾಮಬಾಣಕ್ಕೆ ಸಿಕ್ಕಿ ಕರಣ ಮರಣ ಸಂಭವಿಸುವುದಷ್ಟೇ ಉಳಿದಿದೆ.
ಅತ್ತಿಗೆ, ಅತ್ತಿಗೆ, ಒಂದು ಶುಭವಾರ್ತೆ.
ಏನಾಯಿತು ಲಕ್ಷ್ಮಣ?
ಯುದ್ಧ ಮುಗಿದು ಹೋಯಿತು. ನನ್ನ ಸಹೋದರ ರಾಮಚಂದ್ರ ಇಡೀ ರಾಕ್ಷಸ ಕುಲವನ್ನೇ ಸಂಹಾರ ಮಾಡಿದನು. ದೇವತೆಗಳು ಅವನ ಮೇಲೆ ಪುಷ್ಪವೃಷ್ಟಿ ಮಾಡಿದರು. ಬನ್ನಿ, ಈಗ ನಾವು ನಮ್ಮ ಕುಟೀರಕ್ಕೆ ತೆರಳೋಣ.
ಸ್ವಾಮಿ, ಈ ಸಮರ ಬೇಗ ಮುಗಿದು ನಾನು ನಿಮ್ಮನ್ನು ಬೇಗ ಕಾಣಬೇಕೆಂದು ಮನಸ್ಸಿನಲ್ಲಿ ಕಾತರಿಸುತ್ತಿದ್ದೆ. ಅದು ಈಡೇರಿತು. ನನ್ನ ಆತಂಕಗಳೆಲ್ಲ ನಿವಾರಣೆಯಾಯಿತು.
ದೇವಿ, ನಿನ್ನ ಸಂಕಲ್ಪ ನಾನು ಸಮರವನ್ನು ಬೇಗ ಮುಕ್ತಾಯಗೊಳಿಸಲು ಸಹಾಯ ಮಾಡಿತು. ಅದರ ಜೊತೆಗೆ ವಿಶ್ವಾಮಿತ್ರ ಮುನಿಗಳ ಹಾಗೂ ಅಗಸ್ತ್ಯ ಮುನಿಗಳ ಆಶೀರ್ವಾದ ನನಗೆ ಬೆಂಬಲ ನೀಡಿದೆ. ಶಸ್ತ್ರಾಸ್ತ್ರಗಳ ಅಭಿಮಾನಿ ದೇವತೆಗಳ ಶುಭ ಹರಕೆಯು ನನ್ನನ್ನು ಮುನ್ನಡೆಸಿದೆ. ಅವರೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸಬೇಕು.
ಸಹೋದರ, ನಿನ್ನ ಪರಾಕ್ರಮದ ವೈಭವವನ್ನು ನೋಡುವ ಭಾಗ್ಯ ನನ್ನದಾಯಿತು. ನಿನ್ನ ಸಾಹಸವನ್ನು ನೋಡಿ ದೇವತೆಗಳು ಮಂತ್ರಮುಗ್ಧರಾದರು. ನನಗಂತೂ ನನ್ನ ಹೃದಯ ಬಿರಿಯುವಂತಾಗಿದೆ.
ನನ್ನ ಅಕ್ಕರೆಯ ಸೋದರನಿಗೆ ತನ್ನ ಅಣ್ಣನ ಮೇಲೆ ಅಭಿಮಾನವಿರುವುದು ಸಹಜ.
ಇದು ಬರೀ ಅಭಿಮಾನವಲ್ಲ ಸಹೋದರ, ನಿನ್ನ ನಿಜವಾದ ಶೌರ್ಯದ ಸತ್ಯದರ್ಶನ.
ಹಿಂಸೆ ರಕ್ತಪಾತಗಳನ್ನು ಕಾಣದಂತೆ ನನ್ನ ಸೀತೆಯನ್ನು ನೀನು ರಕ್ಷಿಸಿದ್ದು ನನಗೆ ಸಂತೋಷವನ್ನು ಉಂಟು ಮಾಡಿದೆ ಲಕ್ಷ್ಮಣ.
ಸಹೋದರ, ಅತ್ತಿಗೆಯ ರಕ್ಷಣೆ ನನ್ನ ಕರ್ತವ್ಯ. ನಿಮ್ಮಿಬ್ಬರ ಸೇವೆ ಮಾಡುವುದು ನನ್ನ ಭಾಗ್ಯ.
ಸ್ವಾಮಿ, ಲಕ್ಷ್ಮಣ ನಿಮ್ಮ ಪರಾಕ್ರಮದ ಬಗ್ಗೆ ನಿರಂತರವಾಗಿ ತಿಳಿಸುತ್ತಲೇ ಇದ್ದ. ತಾನೇ ಯುದ್ಧವನ್ನು ಗೆದ್ದಷ್ಟು ಆನಂದ ಪಡುತ್ತಿದ್ದ.
ಹೌದು ದೇವಿ, ನಾನು ಲಕ್ಷ್ಮಣನಂತಹ ಸೋದರವನ್ನು ಪಡೆದು ನಾನು ಪುಣ್ಯ ಮಾಡಿದ್ದೇನೆ.
ಸ್ವಾಮಿ, ಈ ರಾಕ್ಷಸರ ಗೊಂದಲದಿಂದ ಮನಸ್ಸು ಅಶಾಂತಗೊಂಡಿದೆ. ಸ್ವಲ್ಪ ಸಮಯ ಮುನಿಗಳ ದರ್ಶನ ಮಾಡಿ ಶಾಂತಿ ಪಡೆಯೋಣ.
ಹೌದು ದೇವಿ, ಹಾಗೆಯೇ ಮಾಡೋಣ. ನಾನು ಅದನ್ನೇ ಯೋಚಿಸುತ್ತಿದ್ದೆ. ನಾವು ಅಗಸ್ತ್ಯರ ಆಶ್ರಮಕ್ಕೆ ಹೋಗೋಣ.
ಎಲ್ಲಿ ಹೋದರಿವರು? ಅಕಂಪನ, ಒಬ್ಬನೇ ಬಂದಿರುವೆಯೇ? ಎಲ್ಲಿ ಸೋದರ ಖರಾಸುರನೆಲ್ಲಿ? ಸಮರವು ಮುಗಿಯಿತೆ? ಆ ರಾಮ ಲಕ್ಷ್ಮಣರ ಕೊನೆ ಆಯ್ತೆ? ಆ ಸೋದರರ ಬಿಸಿ ನೆತ್ತರನ್ನು ಕುಡಿಯಲು ಸೋದರನು ನನ್ನನ್ನು ಕರೆತರಲು ಹೇಳಿದ್ದಾನೆಯೇ?
ಇಲ್ಲ ಇಲ್ಲ, ನೀನಂದುಕೊಂಡದ್ದು ಯಾವುದೂ ನಡೆಯಲಿಲ್ಲ.
ಅಂದರೆ ಏನಾಯ್ತು?
ಆ ರಾಮನ ಬಾಣಕ್ಕೆ ಕರ,
ಖರ ಖರಸುರನಿಗೇನಾಯ್ತು ಹೇಳು ಅಕಂಪನ.
ರಾಮನ ಬಾಣಕ್ಕೆ ಕರನು ಮರಣ ಹೊಂದಿದ.
ರಾಮ, ಎಲ್ಲವೋ ನೀಚ ರಾಮ, ನನ್ನನ್ನು ವಿರೂಪಗೊಳಿಸಿದ್ದಲ್ಲದೆ ಮಹಾವೀರರಾದ ನನ್ನ ಸೋದರರಾದ ಖರದೂಷಣರನ್ನು ಅಪಾರವಾದ ರಾಕ್ಷಸ ಸೇನೆಯೊಂದಿಗೆ ನಾಶ ಮಾಡಿದೆಯಾ?
ಹೌದು ಶೂರ್ಪನಖಿ, ಒಂದೂವರೆ ಮುಹೂರ್ತದಲ್ಲಿ ಅವನು ಇಡೀ ರಾಕ್ಷಸ ಕುಲವನ್ನೇ ಕೊನೆಗಾಣಿಸಿದ. ದೇವತೆಗಳು ಹೂಮಳೆ ಸುರಿಸಿದರು, ಮುನಿಗಳು ಬಂದು ಅವನನ್ನು ಪ್ರಶಂಸೆ ಮಾಡಿದರು.
ಸಾಕು, ಆ ಪಾಪಿಯ ಪ್ರಶಂಸೆ ಮಾಡಬೇಡ. ಆ ರಾಮನ ಮೇಲೆ ನನ್ನ ಆಕ್ರೋಶವು ಇನ್ನಷ್ಟು ಮತ್ತಷ್ಟು ಹೆಚ್ಚಾಗಿದೆ. ನನ್ನ ಕ್ರೋಧ ಜ್ವಾಲೆಯಲ್ಲಿ ಅವನು ಸುಟ್ಟು ಭಸ್ಮವಾಗುವವರೆಗೂ ನನಗೆ ಸಮಾಧಾನವಿಲ್ಲ.
ಅದು ಹೇಗೆ ಸಾಧ್ಯ? ಆ ರಾಮನ ಬಾಣಕ್ಕೆ ಜನಸ್ಥಾನದಲ್ಲಿದ್ದ ರಾಕ್ಷಸರೆಲ್ಲರೂ ಹತರಾಗಿ ಹೋದರು. ಅವರೊಡನೆ ಹೋರಾಡಲು ಇನ್ನು ಇಲ್ಲಿ ಯಾರಿದ್ದಾರೆ?
ಯಾರಿದ್ದಾರೆ? ಯಾರಿದ? ಇಲ್ಲಿ ಯಾರು ಇಲ್ಲದಿದ್ದರೇನು? ಅಲ್ಲಿದ್ದಾನೆ, ಲಂಕೆಯಲ್ಲಿದ್ದಾನೆ ತ್ರಿಲೋಕ ವೀರ ದಶಕಂಠ, ಬ್ರಹ್ಮನಿಂದ ವರ ಪಡೆದಿರುವವನು ನನ್ನ ಸೋದರ ರಾವಣನಿದ್ದಾನೆ. ಅವನಿಂದ ಈ ರಾಮನ ಸೊಕ್ಕನ್ನು ಅಡಗಿಸುತ್ತೇನೆ. ಹಾ,
ಈ ಶೂರ್ಪನಖಿಯ ಕ್ರೋಧಾಗ್ನಿ ಲಂಕೆಯನ್ನು ತಲುಪುವ ಮೊದಲು ನಾನೇ ಮೊದಲು ಹೋಗಿ ರಾವಣೇಶ್ವರನಿಗೆ ಇಲ್ಲಿ ನಡೆದ ವಿಷಯವನ್ನೆಲ್ಲ ತಿಳಿಸುತ್ತೇನೆ.
ಸೋದರ ಲಕ್ಷ್ಮಣ, ನಾವು ಅಗಸ್ತ್ಯರ ಆಶ್ರಮದಿಂದ ಪಂಚವಟಿಗೆ ಬಂದದ್ದು ಇದೇ ಮಾರ್ಗದಲ್ಲಿ ಅಲ್ಲವೇ?
ಹೌದು ಸಹೋದರ, ನಾವು ಇದೇ ಮಾರ್ಗವಾಗಿಯೇ ಬಂದೆವು. ಈಗ ಅವರನ್ನು ನೋಡಲು ಇದೇ ಮಾರ್ಗವಾಗಿಯೇ ಹೋಗುತ್ತಿದ್ದೇವೆ.
ಸ್ವಾಮಿ, ಈ ದಾರಿ ಬಹಳ ಮನೋಹರವಾಗಿದೆ. ಈ ಪ್ರಕೃತಿ ಮನಸ್ಸಿಗೆ ಮುದ ನೀಡುತ್ತಿದೆ.
ಅಂದರೆ ಸೀತೆ, ಈ ದಟ್ಟವಾದ ಅರಣ್ಯದಲ್ಲಿ ಸಂಚರಿಸುವುದರಿಂದ ನಿನಗೆ ಭಯವಾಗುತ್ತಿಲ್ಲವೇ?
ರಾಕ್ಷಸರು ಇದ್ದರೆ ತಾನೇ ಭಯ. ಅವರನ್ನು ನೀವೇ ಸಂಹರಿಸಿದ ಮೇಲೆ ಭಯ ಎಲ್ಲಿಯದು?
ಒಡೆಯ, ಇದೇನು? ಯಾರೋ ಋಷಿಮುನಿಗಳನ್ನು ನೋಡಿ ಏನನ್ನೋ ಯೋಚಿಸುತ್ತಾ ನಿಂತಿರುವೆ? ಅವರನ್ನು ಕೊಂದು ತಿನ್ನುವ ಆಸೆಯಾಗುತ್ತಿದೆಯೇ? ನಾನೇ ಹೋಗಿ ಅವರನ್ನು ಕೊಂದು ತರಲೇ?
ನಿಲ್ಲು, ದುಡುಕಬೇಡ. ಅವರು ಸಾಮಾನ್ಯರಲ್ಲ, ರಾಮ ಲಕ್ಷ್ಮಣರು, ಅಯೋಧ್ಯೆಯ ರಾಜಕುಮಾರರು. ಅವಳು ಜನಕಪುತ್ರಿ ಸೀತೆ. ಹಿಂದೆ ಈ ರಾಮ ಲಕ್ಷ್ಮಣರೇ ನನ್ನ ಸೋದರ ಸುಬಾಹುವನ್ನು ಸಂಹರಿಸಿ ನನ್ನನ್ನು ಸಮುದ್ರದಲ್ಲಿ ಬೀಳುವಂತೆ ಮಾಡಿದರು.
ಹೌದೇ? ಹಾಗಾದರೆ ಏತಕ್ಕೆ ಸುಮ್ಮನಿರುವೆ? ಕೂಡಲೇ ಅವರನ್ನು ಕೊಂದು ನಿನ್ನ ತಮ್ಮನ ಸಾವಿನ ಸೇಡನ್ನು ತೀರಿಸಿಕೋ.
ಅದು ಅಷ್ಟು ಸುಲಭವಲ್ಲ. ಅವರ ಶೌರ್ಯ ಪರಾಕ್ರಮದ ಬಗ್ಗೆ ನಿಮಗೇನು ತಿಳಿದಿದೆ?
ಈಗ ಅವರು ತಪಸ್ವಿಗಳಾಗಿರುವುದನ್ನು ನೋಡಿದರೆ ಅವರ ಪರಾಕ್ರಮವೆಲ್ಲ ಹೊರಟು ಹೋಗಿರಬೇಕು. ಇದೇ ಸುಸಮಯ, ನಾವಿಬ್ಬರು ಹೋಗಿ ಹೊತ್ತುಕೊಂಡು ಬಂದು ತುಂಡು ತುಂಡಾಗಿ ಕತ್ತರಿಸುತ್ತೇವೆ.
ಬೇಡ, ನೀವು ಹೋಗುವುದು ಬೇಡ. ಇವರಲ್ಲಿ ಆಗಿನ ಪರಾಕ್ರಮವು ಈಗಲೂ ಹಾಗೆಯೇ ಇದೆಯೇ ಇಲ್ಲವೇ ಎಂಬುದನ್ನು ನಾನೇ ಪರೀಕ್ಷಿಸುತ್ತೇನೆ.
ಸ್ವಾಮಿ, ಅದೋ ನೋಡಿ, ಆ ಕಾಡು ಕೋಣ ನಮ್ಮ ಕಡೆಗೆ ನುಗ್ಗಿ ಬರುತ್ತಿದೆ.
ಸ್ವಾಮಿ, ದುಷ್ಟ ರಾಕ್ಷಸರೆಲ್ಲರ ನಾಶವಾಯಿತೆಂದುಕೊಂಡಿರುವಾಗ ಈ ಹೊಸ ಆಪತ್ತೆಲ್ಲಿಂದ ಬಂತು?
ಬಹುಶಃ ಇವರು ಇಲ್ಲಿಯವರಲ್ಲ, ಬೇರೆ ಕಡೆಯವರೆಂದು ಕಾಣುತ್ತದೆ. ತಮ್ಮ ಶಕ್ತಿ ಪ್ರದರ್ಶನ ಮಾಡಿ ಏನೂ ಪ್ರಯೋಜನವಾಗಲಿಲ್ಲವೆಂದು ತಿಳಿದು ಪಲಾಯನ ಮಾಡಿದರು. ಆ ವಿಷಯವನ್ನು ಮರೆತು ಅಗಸ್ತ್ಯರ ದರ್ಶನದ ವಿಷಯ ನಾವು ಯೋಚಿಸೋಣ.
ರಾವಣೇಶ್ವರನಿಗೆ ಜಯವಾಗಲಿ.
ಏನು ವಿಷಯ?
ಜನಸ್ಥಾನದಿಂದ ತಮ್ಮನ್ನು ಕಾಣಲು ಅಕಂಪನ ಬಂದಿದ್ದಾನೆ.
ಅವನನ್ನು ಒಳಗೆ ಬರ ಹೇಳು.
ಆಗಲಿ ಮಹಾಪ್ರಭು.
ರಾವಣೇಶ್ವರರಿಗೆ ಜಯವಾಗಲಿ.
ಬಾ ಕಂಪನ, ಬಾ. ಜನಸ್ಥಾನದಲ್ಲಿ ಖರದೂಷಣರು ನನ್ನ ಸೋದರಿ ಶೂರ್ಪನಖ ಕ್ಷೇಮದಿಂದಿರುವರಷ್ಟೇ.
ಪ್ರಭು, ಕ್ಷೇಮವೆಲ್ಲಿ ಬಂತು ಪ್ರಭು?
ಅಕಂಪನ, ಏಕೆ ಅಳುತ್ತಿರುವೆ?
ಮಹಾಪ್ರಭು, ಜನಸ್ಥಾನದಲ್ಲಿದ್ದ ರಾಕ್ಷಸರಲ್ಲಿ ಬಹುಪಾಲು ಎಲ್ಲರೂ ಹತರಾದರು. ಕರದೂಷಣರು ಯುದ್ಧದಲ್ಲಿ ಅಸು ನೀಗಿದರು. ಹೇಗೋ ಬದುಕುಳಿದ ನಾನು ಈ ವಿಚಾರವನ್ನು ತಮಗೆ ತಿಳಿಸಲು ಬಂದಿದ್ದೇನೆ.
ಏನು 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 ನೀನು ಹೇಳುತ್ತಿರುವುದು? ಖರದೂಷಣರು ಹತರಾದರೆ, ರಾಕ್ಷಸರೆಲ್ಲರೂ ಹಸು ನೀಗಿದರೆ, ಅಕಂಪನ, ನೀನು ಯಾರೆದುರು ನಿಂತು ಮಾತನಾಡುತ್ತಿರುವೆ ಎಂಬ ಪ್ರಜ್ಞೆ ಇದೆ ನಿನಗೆ?
ಸತ್ಯವಾಗಿಯೂ ನಾನು ನಿಜ ಹೇಳುತ್ತಿದ್ದೇನೆ ಪ್ರಭು. ಖಂಡಿತವಾಗಿಯೂ ಅವನು ನಮ್ಮವರನ್ನೆಲ್ಲ ನಿರ್ನಾಮ ಮಾಡಿಬಿಟ್ಟ.
ಯಾರು ಯಾರವನು? ಜನಸ್ಥಾನದಲ್ಲಿದ್ದ ನನ್ನ ಸೋದರ ಸಂಬಂಧಿಗಳನ್ನು ಕೊಂದ ಯಾರವನು? ಅವನ್ಯಾರೇ ಆಗಿರಲಿ, ಎಲ್ಲೇ ಇರಲಿ, ತ್ರಿಮೂರ್ತಿಗಳ ಆಶ್ರಯದಲ್ಲಿ ಅಡಗಿಕೊಂಡಿರಲಿ, ದಾರುಣವಾಗಿ ಕೊಲ್ಲುತ್ತೇನೆ. ಹೇಳುವ ಕಂಪನ, ಯಾರವನು? ಎಂತಹ ದುಸ್ಸಾಹಸಕ್ಕೆ ಕೈ ಹಾಕಿದವನು ಯಾರವನು? ಅವನೇನು ಇಂದ್ರನೋ, ಕುಬೇರನೋ, ವಿಷ್ಣುವೋ? ಯಾರವನು? ಬೇಗ ಹೇಳು.
ಅವನಾರೋ ಅಲ್ಲ ಮಹಾಪ್ರಭು, ಅವನು ಅಜಾನುಬಾಹು, ಸುಂದರ, ತೇಜಸ್ವಿ, ಮಹಾವೀರ. ಅವನಿಂದಲೇ ಜನಸ್ಥಾನದ ರಾಕ್ಷಸರೆಲ್ಲರೂ ನಾಶವಾದರು, ಕರದೂಷಣರು ಹತರಾದರು. ಅವನು ಅವನು ದಶರಥ ಮಹಾರಾಜನ ಕುಮಾರ ರಾಮಚಂದ್ರ.
ರಾಮ, ನನ್ನ ಸೋದರ ಸಂಬಂಧಿಗಳನ್ನು ಕೊಂದ ನಿನಗೆ ವಿರಾಮವಾಗಲೇಬೇಕು. ಈಗಲೇ ನಿನ್ನನ್ನು ನನ್ನ ಗದೆಯಿಂದ ಅಪ್ಪಳಿಸಿ ಅಪ್ಪಳಿಸಿಕೊಳ್ಳುತ್ತೇನೆ.
ಸಾವಧಾನ ಮಹಾಪ್ರಭು, ಆತುರದ ನಿರ್ಧಾರ ಒಳ್ಳೆಯದಲ್ಲ.
ಅಕಂಪನ, ನನ್ನ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಅಪನಂಬಿಕೆಯೇ?
ಅಪನಂಬಿಕೆಯಲ್ಲ ಪ್ರಭು, ವಾಸ್ತವ. ಆ ರಾಮ ಧನುರ್ಧಾರಿಗಳಲ್ಲಿ ಶ್ರೇಷ್ಠ, ದಿವ್ಯಾಸ್ತ್ರಗಳಲ್ಲಿ ಪರಿಣಿತ. ಅವನ ಸೋದರ ಲಕ್ಷ್ಮಣನು ಮಹಾವೀರನಂತೆ. ಅವರಿಬ್ಬರೂ ಸೇರಿದರೆ ಅಗ್ನಿ ವಾಯುಗಳಂತೆ ಎಂಥ ಶತ್ರುಗಳನ್ನು ಭಸ್ಮ ಮಾಡಿಬಿಡುತ್ತಾರಂತೆ.
ಅಕಂಪನ, ಸಾಕು ಮಾಡು ನನ್ನ ಶತ್ರುವಿನ ಹೊಗಳಿಕೆಯನ್ನು.
ರಾವಣೇಶ್ವರ, ಆ ರಾಮ ಪುಂಕಾನು ಪುಂಕವಾಗಿ ಬಿಡುತ್ತಿದ್ದ ಬಾಣಗಳು ವೇಗವಾಗಿ ನುಗ್ಗಿ ಬಂದು ಗುಂಪು ಗುಂಪಾಗಿ ರಾಕ್ಷಸ ಕುಲವನ್ನೇ ನುಂಗಿ ಹಾಕಿದವು.
ಸಾಕು ಸಾಕು, ಈಗಲೇ ಜನಸ್ಥಾನಕ್ಕೆ ಹೋಗಿ ಆ ರಾಮ ಲಕ್ಷ್ಮಣರನ್ನು ಸಂಹರಿಸಿ ಬರುತ್ತೇನೆ.
ಬೇಡ ಪ್ರಭು, ನನ್ನ ಮಾತನ್ನು ಕೇಳಿ.
ಎಲ್ಲೋ ಕೊನಿ, ನಿನ್ನ ಬಾಯಿಂದ ನನ್ನ ಶತ್ರುಗಳ ಗುಣಗಾನವನ್ನು ಕೇಳುತ್ತಿರಬೇಕೇ?
ಮಹಾಪ್ರಭು, ಶತ್ರು ಪ್ರಬಲನಾಗಿರುವಾಗ ಸೂಕ್ತ ಉಪಾಯವಿಲ್ಲದೆ ಆತುರದಿಂದ ಅವನ ಮೇಲೆ ಬೀಳುವುದು ವಿವೇಕವಲ್ಲ. ನಿಮ್ಮ ಹಿತದೃಷ್ಟಿಯಿಂದಲೇ ಹೇಳ್ತಿರುವ ನನ್ನ ಮಾತನ್ನು ಕೇಳಿ ಪ್ರಭು.
ಅದೇನೆಂದು ಯೋಚಿಸಿ ಹೇಳು.
ಅಕಂಪನ, ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ. ನಿನ್ನ ಉಪಾಯಕ್ಕಾಗಿ ಕಾದು ಕುಳಿತವನಲ್ಲ ಏ ದಶಕಂಠ ರಾವಣ. ನನ್ನ ಶೌರ್ಯದ ಮೇಲೆ ನನಗೆ ನಂಬಿಕೆ ಇದೆ. ಹ,
ನೀವು ತ್ರಿಲೋಕ ವೀರರೆಂಬುದು ನಿಜ ಪ್ರಭು. ಆದರೆ ಒಂದು ಕ್ಷಣ ಯೋಚಿಸಿ, ನಿಮ್ಮ ಸೋದರ ಸಂಬಂಧಿಗಳಾದ ಕರದೂಷಣರು ವೀರರಲ್ಲವೇ? ಅವರನ್ನು, ಅವರ ಹದಿನಾಲ್ಕು ಸಾವಿರ ರಾಕ್ಷಸ ವೀರರನ್ನು ಕೊಂದ ರಾಮನನ್ನು ಸುಲಭವೆಂದು ಭಾವಿಸುತ್ತೀರೇನು?
ಇವನ ಮಾತಿನಲ್ಲಿ ಅರ್ಥವಿದೆ. ಆ ಮಾನವರಿಗೆ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು? ಆತುರದಿಂದ ಆವೇಶಕ್ಕೊಳಗಾಗಿ ಹೋದರೆ ನಾನು ಸೋತು ಬರುವೆನೇ? ಇಲ್ಲ, ನಾನು ಸೋಲಲಾರೆ, ಎಂದಿಗೂ ಸೋಲಲಾರೆ.
ಛೇ ಮೂರ್ಖರ, ನೀವು ಐವರು ಚಲಿಸಲಾಗದ ವಟವೃಕ್ಷಗಳಾಗಿ ಇಲ್ಲಿಯೇ ನೆಲೆಸಿ.
ಸುಖ ದುಃಖ, ಶಾಂತಿ ಅಶಾಂತಿಗಳ ಸಮ್ಮಿಳನವೇ ಬದುಕು.
ಆ ರಾಮನಿಗೆ ಅತ್ಯಂತ ಸುಂದರಿಯಾದ ಸೀತೆ ಎಂಬ ಪತ್ನಿ ಇದ್ದಾಳೆ. ಅಪ್ಸರೆಯರು ಅವಳ ಚೆಲುವಿಗೆ ಸಾಟಿ ಇಲ್ಲ. ಆ ರಾಮನಿಗೆ ಸೀತೆಯ ಮೇಲೆ ಬಹಳ ಪ್ರೇಮ. ಅವಳಿಲ್ಲದೆ ಅವನು ಜೀವಿಸಲಾರ.
ಭಲೆ ಭಲೆ ಕಂಪನ, ನಿನ್ನ ಬುದ್ಧಿಶಕ್ತಿಗೆ ಮೆಚ್ಚಿದೆ. ನಾನೀಗಲೇ ದಂಡಕಾರಣ್ಯಕ್ಕೆ ಹೋಗಿ ಆ ಸೀತೆಯನ್ನು ಲಂಕೆಗೆ ಹೊತ್ತು ತರುವೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.